ಹದಿನಾಲ್ಕು ಸ್ಥಾನವು ಬಿಜೆಪಿಯ ಮತ್ತು ಜೆ ಡಿ ಎಸ್ ನ ಅಭ್ಯರ್ಥಿಗಳು ಗೆಲ್ತಾರೆ ನಂಬಿಕೆ ಆಯ್ತು ನನಗೆ ಹದಿನಾಲ್ಕು ಸ್ಥಾನವು ಬಿಜೆಪಿಯ ಮತ್ತು ಜೆಡಿಎಸ್ ನ ಅಭ್ಯರ್ಥಿಗಳು ಗೆಲ್ತಾರೆ ಅಂತಕ್ಕಂಥ ನಂಬಿಕೆ ಆಯ್ತು ನನಗೆ ಹಳೆಯ ಉತ್ತರ ನಮ್ಮ ಉತ್ತರ ಕರ್ನಾಟಕದಲ್ಲಿ ರಾಯಚೂರು ಕೊಪ್ಪಳ ಬಳ್ಳಾರಿ ಬೀದರ್ ಈವನ್ ಕಲಬುರಗಿ ಐದು ಕ್ಷೇತ್ರವು ನಾವು ಗೆಲ್ತಕ್ಕಂತ ವಾತಾವರಣ ಆಯ್ತು ಚುನಾವಣೆಗಳು ನಡೆಯ ಕೆಲವು ಸಮಸ್ಯೆಗಳು ಆಯ್ತು ಹಣದ ಕೊರತೆ ಅಲ್ಲಿಯ ಅಭ್ಯರ್ಥಿಗಳು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅವರ ವರ್ಚಸ್ ನಲ್ಲಿ ನಾವೆಲ್ಲರೂ ಗೆಲ್ತೀವಿ ಅಂತಕ್ಕಂಥ ಒಂದು ಓವರ್ ಕಾನ್ಫಿಡೆನ್ಸ್ ನಲ್ಲಿ ಮೈ ಮರತಂಥದ್ದು ಇವತ್ತು ನರೇಂದ್ರ ಮೋದಿ ಅವರ ಶ್ರಮ ಗೆಲುವಿನತ್ತ ತೆಗೆದುಕೊಂಡು ಹೋಗ್ತಕ್ಕಂಥದಕ್ಕೆ ನಮ್ಮಿಂದ ಆದಂಥ ಕೆಲವು ಮಿಸ್ಟೇಕ್ಗಳಿದೆ ನಾನು ಯಾರಿಗೂ ಇದಕ್ಕೆ ದೋಷ ಕೊಡ್ಲಿಕ್ಕೆ ಹೋಗೋದಿಲ್ಲ ಇದೆಲ್ಲವನ್ನು ನಾನು ಸಾರ್ವಜನಿಕವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ ಅದರಿಂದ ಈ ಒಂದು ಚುನಾವಣಾ ಫಲಿತಾಂಶ ಒಂದು ಕಡೆ ಆಡಳಿತ ಪಕ್ಷದ ಇವತ್ತೇನು ರಾಜ್ಯದಲ್ಲಿದೆ ಕಾಂಗ್ರೆಸ್ನ ಆಡಳಿತ ಇಪ್ಪತ್ತು ಸ್ಥಾನಗಳನ್ನು ಗೆಲ್ತೀವಿ ಅಂತ ಏನಿದ್ರು ಜೊತೆಗೆ ಜೆ ಡಿ ಎಸ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡ್ತೀವಿ ಅಂತ ಏನು ಇದ್ದರು ಅದಷ್ಟೇ ಅಲ್ಲ ಜೆ ಡಿ ಎಸ್ ಪಕ್ಷದ ಬಗ್ಗೆ ಹಲವಾರು ರೀತಿಯ ಅಪಪ್ರಚಾರಗಳನ್ನು ಮಾಡಿದ್ರು ಅಪಪ್ರಚಾರಗಳ ಜೊತೆಗೆ ಜೆ ಡಿ ಎಸ್ನ ತೀರ್ಮಾನವನ್ನು ಬಿ ಜೆ ಪಿಯ ಜೊತೆ ನಾವೇನು ಕಳೆದ ವಿಧಾನಸಭೆಯ ಚುನಾವಣೆಯ ನಂತರ ಈ ಒಂದು ಹೊಂದಾಣಿಕೆಯನ್ನ ಮಾಡ್ಕೊಂಡಾಗ ಜೆ ಡಿ ಎಸ್ ಪಕ್ಷದ ಬಗ್ಗೆ ಅತ್ಯಂತ ಪದ ಬಳಕೆಯಲ್ಲೂ ಸಹ ಏನಿದ್ದಾವೆ ಇದೆಲ್ಲ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಆದರೆ ಕಾಂಗ್ರೆಸ್ನ ನಾಯಕರುಗಳಿಗೆ ಹಳೆಯ ಕರ್ನಾಟಕದ ಮತದಾರ ಬಹಳ ಸ್ಪಷ್ಟವಾದಂತಹ ಸಂದೇಶ ಜೆಡಿಎಸ್ನ ಹೊಂದಾಣಿಕೆ ನಮ್ಮ ಸರ್ವಾನುಮತದ ಹುಡುಗಿಯನ್ನು ಕೊಟ್ಟಿದ್ದೇವೆ ಅನ್ನೋದಕ್ಕೆ ಈ ಬರ್ತಕ್ಕಂಥ ಫಲಿತಾಂಶವೇ ಸಾಕ್ಷಿ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆ ದುರಂಕಾರದ ಮಾತುಗಳೇನು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ಗ್ರಾಮ ನನ್ನ ನಾಯಕ ನಾನು ಅಧ್ಯಕ್ಷನಾಗಿ ನೂರ ಮೂವತ್ತಾರು ಸ್ಥಾನ ಕೊಟ್ಟರು ಕುಮಾರಸ್ವಾಮಿ ಅಧ್ಯಕ್ಷರಾಗಿ ಹತ್ತೊಂಬತ್ತು ಸ್ಥಾನ ಕುಮಾರಸ್ವಾಮಿ ನಿಲ್ಲಿಸಿದ್ದಾರೆ ಎಂದರು ನಾನು ಅವತ್ತು ಕುಮಾರಸ್ವಾಮಿ ಜನತಾದಳದ ಅಧ್ಯಕ್ಷ ಅಲ್ಲ ಇಬ್ರಾಹಿಂ ಅವ್ರನ್ನ ನಾವು ಅಧ್ಯಕ್ಷ ಸ್ಥಾನದಿಂದ ನಮ್ಮ ಸಕಲೇಶ್ಪುರದ ಕುಮಾರಸ್ವಾಮಿ ಇಬ್ರಾಹಿಂ ಅವರಿಗೆ ಅಧ್ಯಕ್ಷ ಅವತ್ತು ಇಬ್ರಾಹಿಂ ಅವರು ನಮ್ಮ ಪಕ್ಷ ಚುನಾವಣೆಗೆ ಹೋಗಿದ್ದು ನಾವು ಆ ದುರಂಕಾರದ ಮಾತುಗಳನ್ನು ಹೇಳಿದ್ರು ನಾನು ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದೇನೆ ಜೆ ಡಿ ಎಸ್ ನ ಕುಮಾರಸ್ವಾಮಿ ಅಧ್ಯಕ್ಷತೆಯಲ್ಲಿ ಜನಕಾರ ಮಾಡಿದ್ದಾರೆ ಅಂತಕ್ಕಂಥದ ಮಾತುಗಳಿಗೆ ನನಗಿಂತ ಹೆಚ್ಚಾಗಿ ಭಾಗದ ಜನತೆ ಇವತ್ತು ಅವರು ಉತ್ತರ ಕೊಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಚಪ್ಪಳೆ ಬೇಡ ಬೇಡ ಅದರಿಂದ ಚುನಾವಣೆಗಳ ಸೋಲು ಗೆಲುವೇನಿದೆ ಈ ಸೋಲು ಗೆಲುವಿನಲ್ಲಿ ಯಾವುದೇ ನಮ್ಮ ಉದ್ದಟತನ ದುಷ್ಕಾರದ ನಡವಳಿಕ ಯಾವ ಮುಂದಿನ ಆ ರೀತಿಯ ಒಂದು ವಾತಾವರಣ ಸಿದ್ಧ ಇಲ್ಲ ಬೆಂಗಳೂರು ಗ್ರಾಮಾಂತರ ಮತ್ತು ಮಂಡ್ಯ ಜಿಲ್ಲೆಯ ಮತ್ತು ಕೋಲಾರ ಜಿಲ್ಲೆ ವಿಶೇಷವಾಗಿ ಸುಮಾರು ಅವರು ಎಪ್ಪತ್ತು ಹೆಚ್ಚಿನ ಮಧ್ಯದಲ್ಲಿ ಗೆಲ್ತಿ ಗೆದ್ದಿದ್ದಾರೆ ಈಗಾಗಲೇ ಪ್ರಾರಂಭಿಕ ಹಂತದಲ್ಲಿ ಲೀಡು ಸಾವಿರ ಲೀಡ್ ಇದ್ದಿದ್ದು ಎರಡು ಸಾವಿರಕ್ಕೆ ಬಂದ್ಬಿಡ್ತು ಕೋಲಾರದಲ್ಲಿ ಅದಕ್ಕೆ ಬಹುಶಃ ನಾನು ನೀನು ಹೇಳಬೇಕಾಗಿಲ್ಲ ಯಾವ ಅದಾಯಿತು ಅಂತ ಮತ್ತೆ ಗ್ರಾಮೀಣ ಪ್ರದೇಶದ ಎಣಿಕೆ ಪ್ರಾರಂಭ ಆದ ಮೇಲೆ ಅದು ಸಾವಿರಕ್ಕೆ ಏನು ಹೋಗಿದೆ ಎಪ್ಪತ್ತು ಸಾವಿರ ಅಂತಿಮವಾದಂಥ ಮತದಲ್ಲಿ ಬಹುಮತದಲ್ಲಿ ಗೆಲ್ತಾರೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಬಂದಿರತಕ್ಕಂಥದ್ದು ಈ ಭಾಗದಲ್ಲಿ ನಾನು ತುಮಕೂರಿನ ಜನತೆಗೆ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆಗೆ ವಿಶೇಷವಾಗಿ ಮೈಸೂರು ಅವರಿಗೂ ಮತ್ತು ಹಾಸನದ ಮತದಾರರು ನನ್ನ ಕಾರ್ಯಕರ್ತರಿಗೆ ಚಿತ್ರದುರ್ಗ ಬಹಳ ಜನ ಕಾಂಗ್ರೆಸ್ ಗೆದ್ದಾಯ್ತು ಚಿತ್ರದುರ್ಗದಲ್ಲೂ ಬಹುಶಃ ನನ್ನ ಕಾರ್ಯಕರ್ತರ ಇವತ್ತು ಅಲ್ಲೂ ಸಹ ಮೈತ್ರಿ ಅಭ್ಯರ್ಥಿ ಗೆಲ್ಲಲಿಕ್ಕೆ ಅನುಕೂಲ ಆಗಿದೆ ಜನ ಅಭ್ಯರ್ಥಿ ಕಾರ್ಯಕರ್ತ ಬಂಧುಗಳು ಇಡೀ ರಾಜ್ಯದಲ್ಲಿ ಈ ಬಾರಿ ಬಿಜೆಪಿಯ ಹಲವಾರು ನಾಯಕರುಗಳು ನನಗೆ ಕೂತಾಗ ಚರ್ಚೆ ಮಾಡಿದ್ದಾರೆ ಜೆ ಡಿ ಎಸ್ ಈ ಬಾರಿ ಬಿಜೆಪಿ ಗೆಲುವಿಗೆ ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಬಿಜೆಪಿ ಹಲವಾರು ಹಿರಿಯ ನಾಯಕರೇನು ಹೇಳಿದ್ದಾರೆ ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಇಡೀ ರಾಜ್ಯದ ನನ್ನ ಪಕ್ಷದ ಕಾರ್ಯಕರ್ತರು ಎಲ್ಲರನ್ನೂ ಇವತ್ತು ಅಭಿನಂದಿಸ್ತೀನಿ ನನ್ನ ಕಾರ್ಯಕರ್ತರ ದುಡಿಮೆ ಏನಿದೆ ಕಪ್ಪಳಬೇಡ ಉಂಟು ನನ್ನ ಕಾರ್ಯಕರ್ತರ ಈ ದುಡಿಮೆ ಏನಿದೆ ಮುಂದಿನ ದಿನಗಳಲ್ಲಿ ಈ ಪಕ್ಷಕ್ಕೆ ದೊರೆಯತಕ್ಕಂಥದ್ದು ಭಾಳ ದೂರ ಇಲ್ಲ ನನ್ನ ಸುಮಾರು ಇಪ್ಪತ್ತು ವರ್ಷಗಳಿಂದ ದುಡಿಮೆಯನ್ನು ಮಾಡಿದ್ದಾರೆ ಜೆ ಡಿ ಎಸ್ ಮುಗುದೇವಾದ ಕೆಲವರು ಸೃಷ್ಟಿ ಮಾಡಿದ್ರು ಈ ಪಕ್ಷದ ಕಾರ್ಯಕರ್ತರುಗಳು ಈ ಪಕ್ಷವನ್ನು ಏನು ಇನ್ನೂ ಉಳಿಸಿದ್ದಾರೆ ಭಾಳ ಜನ ಹೇಳಿದರು ಮಂಡ್ಯ ಜಿಲ್ಲೆಯಲ್ಲಿ ಮುಗದೇ ಹೋಯಿತು ಜೆ ಎಸ್ ಅಂತ ಹೇಳಿ ಚುನಾವಣೆ ನಾನು ನಡೆಸಲಿಲ್ಲ ಅಲ್ಲಿ ಮಂಡ್ಯದಲ್ಲಿ ಮಂಡ್ಯ ಚುನಾವಣೆಯನ್ನು ಮಂಡ್ಯ ಜಿಲ್ಲೆಯ ಜನತೆ ನನ್ನ ಕಾರ್ಯಕರ್ತರು ಪಕ್ಷಭೇದ ಮರೆತು ನಡೆಸಿದ್ದಾರೆ ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೆ ಬಂದರೆ ಅದು ಕನಕ್ಪುರ ವಿಧಾನಸಭಾ ಕ್ಷೇತ್ರ ಇರ್ಬೋದು ಚನ್ನಪಟ್ಟಣ ಮಾಗಡಿ ಕುಣ ರಾಮನಗರ ಈ ಒಂದು ಭಾಗ ಇರ್ಬೋದು ಮತ್ತು ಬೆಂಗಳೂರು ನಗರದ ಮೂರು ಭಾಗದಲ್ಲಿ ಕನಕ್ಪುರ ಕನಕ್ಪುರ ಮೊದಲೇ ಹೇಳುತ್ತಲ್ಲ ರೀತಿಯಲ್ಲಿ ಕಾರ್ಯಕರ್ತರು ಈ ಬಾರಿ ಎರಡು ಪಕ್ಷದ ಕಾರ್ಯಕರ್ತರು ಸುಮಾರು ಬಹುಶಃ ಬೆಂಗಳೂರು ಗ್ರಾಮಾಂತರದಲ್ಲೂ ಬಹಳ ಜನ ಲೆಕ್ಕ ಹಾಕಿದ್ರು ಟೈಟ್ ಫೈಟ್ ಅಂತ ಹೇಳಿ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಬಹುಶಃ ಬೆಂಗಳೂರು ಗ್ರಾಮಾಂತರದಲ್ಲೂ ಎರಡು ಲಕ್ಷ ಮತದಲ್ಲಿ ಈ ಕಾರ್ಯಕರ್ತರುಗಳ ದುಡಿಮೆ ಶ್ರಮ ಮತ್ತು ಈ ಒಂದು ಕ್ಷೇತ್ರದ ಜನತೆಯ ಆಶೀರ್ವಾದ ಒಂದು ದಾಖಲೆಯ ಒಂದು ವಿಜಯ ಇವತ್ತು ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ನಾನು ದೆಹಲಿಯಲ್ಲಿ ನಾವೇನು ಮುನ್ನೂರೈವತ್ತಕ್ಕೂ ಹೆಚ್ಚಿನ ಸ್ಥಾನಗಳನ್ನು ಎನ್ ಡಿ ಎಂಥ ನಿರೀಕ್ಷೆಗಳಿದ್ದರೂ ಚುನಾವಣಾ ಫಲಿತಾಂಶದಲ್ಲಿ ಸ್ವಲ್ಪ ಏರ್ಪೇರುಗಳೇನಿದೆ ಒಂದು ಕನ್ನಡ ನಾಡಿನ ನನ್ನ ಜನತೆಗೆ ಮನವಿ ಮಾಡ್ತೇನೆ ಒಂದು ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ ಇವತ್ತು ನಮಗೆ ಈ ಈವಾದ ಮುಂದಿನ ದಿನ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಮುಖಾಂತರ ಯಾವ ರೀತಿಯಲ್ಲಿ ನರೇಂದ್ರ ಮೋದಿ ಅವರ ಹಲವಾರು ಸಮಸ್ಯೆಗಳ ಅದೆಲ್ಲವನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕ್ಷಣವ ನಮ್ಮ ಪ್ರತಿಯೊಂದು ಕ್ಷಣವನ್ನು ವ್ಯರ್ಥ ಮಾಡಿದೆ ಈ ರಾಜ್ಯದ ಜನತೆ ಇವತ್ತೇನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸುಮಾರು ಹದಿನೆಂಟು ಹತ್ತೊಂಬತ್ತು ಅಭ್ಯರ್ಥಿಗಳ ಗೆಲುವಿಗೆ ಆಶೀರ್ವಾದ ಮಾಡಿದ್ದಾರೆ ಹಲವಾರು ಕ್ಷೇತ್ರದಲ್ಲಿ ನಮ್ಮನ್ನು ಗೆಲುವಿನ ಅಂತ ಹತ್ತಿರಕ್ಕೆ ಸಮೀಪಕ್ಕೆ ತೆಗೆದುಕೊಂಡು ಹೋಗಿ ಕೆಲವು ಸ್ಥಾನಗಳು ನಮಗೆ ದೊರಕತಕ್ಕಂಥದ್ರಲ್ಲಿ ನಮ್ಮ ನಿರೀಕ್ಷೆ ಬಿಟ್ಟಿಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ರಾಜ್ಯದ ಸಂಪೂರ್ಣ ಅಭಿವೃದ್ಧಿಗೆ ಪೂರಕವಾದಂಥ ನೀರಿನ ವಿಷಯ ಇರ್ಬೋದು ನಮ್ಮ ಹಳ್ಳಿಯ ರೈತರ ಬದುಕಿರ್ಬೋದು ವಿಶೇಷವಾಗಿ ಈ ಎಲ್ಲ ವಿಷಯದಲ್ಲೂ ಕೇಂದ್ರ ಸರ್ಕಾರದಿಂದ ನ್ಯಾಯುತವಾದಂಥ ರೀತಿಯಲ್ಲಿ ನಮ್ಮಗಳ ಜನತೆಯ ನಿರೀಕ್ಷೆಯನ್ನು ಅವರ ಬದುಕಿಗೆ ಒಂದು ಹೊಸ ದಕ್ಕನ್ನು ತರಲಿಕ್ಕೆ ಪ್ರಾಮಾಣಿಕವಾದಂಥ ಕೆಲಸವನ್ನು ನಿರ್ವಹಣೆ ಮಾಡತಕ್ಕಂಥ ಮುಖಾಂತರ ಈ ಒಂದು ಚುನಾವಣೆಯಲ್ಲಿ ನಮ್ಮ ಎರಡು ಪಕ್ಷಗಳಿಗೆ ಹದಿನೆಂಟು ಸ್ಥಾನ ಹತ್ತೊಂಬತ್ತು ಸ್ಥಾನಗಳನ್ನು ಇವತ್ತೇನು ಕೊಟ್ಟಿದ್ದಾರೆ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಯಾವುದೇ ರೀತಿಯಲ್ಲಿ ರಾಜ್ಯದ ಅಭಿವೃದ್ಧಿಗೆ ಕುಂಠಿತ ಆಗ್ತಕ್ಕಂಥದ್ದಾಗಲಿ ಕರ್ನಾಟಕದಿಂದ ಹೋಗ್ತಕ್ಕಂಥ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಚರ್ಚೆ ಅದೆಲ್ಲ ಉತ್ತರವನ್ನು ಕೊಡ್ತಕ್ಕಂಥದ್ದಕ್ಕೆ ಮಾನಸಿಕ ಮತದಾರ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೂ ನನ್ನ ಕೃತಜ್ಞತೆಗಳನ್ನು ಸರಿಸ್ತೀನಿ ಕಾಂಗ್ರೆಸ್ ಎಲ್ಲಿ ಕರ್ನಾಟಕದಲ್ಲ ಅಲ್ಲಿ ನನ್ನ ಅಭಿಪ್ರಾಯದಲ್ಲಿ ಅವರ ಗ್ಯಾರಂಟಿ ಯೋಜನೆಗಳಿಗಿಂತ ಹೆಚ್ಚಾಗಿ ನಮ್ಮ ಚುನಾವಣೆಯಲ್ಲಿ ಕೆಲವು ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣಪುಟ್ಟ ಸಮಸ್ಯೆ ನಮ್ಮಿಂದಲೇ ಆಗಿದೆ ಅದು ಯಾವುದು ಅನ್ನೋದನ್ನು ಹೇಳೋಕ್ಕಾಗಲ್ಲ ನಾನು ಆ ಗ್ಯಾರಂಟಿಯ ಒಂದು ಹಿನ್ನೆಲೆಯಲ್ಲಿ ಅವ್ರಿಗೆ ಹತ್ತು ಸ್ಥಾನ ಬಂದಿರೋದಲ್ಲ ಅದು ಕೆಲವು ಮಿಸ್ಟೇಕ್ಗಳಿಂದ ಇವತ್ತು ಅವರು ಹತ್ತು ಸ್ಥಾನಕ್ಕೆ ಬರಲಿಕ್ಕೆ ಅವಕಾಶ ಆಗಿದ್ದು ಇಲ್ಲದೆ ಇದ್ದಿದ್ರೆ ಅವರಿಗೆ ಮೂರರಿಂದ ನಾಲ್ಕು ಸ್ಥಾನ ಪಡೆಯತಕ್ಕಂಥದ್ದೇ ದುಸ್ತರ ಇತ್ತು ನಾನು ಗ್ಯಾರಂಟಿ ಯೋಜನೆಗಳಿಂದ ಅವ್ರು ಹತ್ತು ಸ್ಥಾನ ಗೆದ್ದಿದ್ದಾರೆ ಅಂತಕ್ಕಂಥ ಸರ್ಟಿಫಿಕೇಟ್ ನಾನಂತೂ ಕೊಡಲಿಕ್ಕೆ ಸಿದ್ಧ ಇಲ್ಲ ಅದರಲ್ಲಿ ಸಂಶಯನೇ ಇಲ್ಲ ವರ್ಕೌಟ್ ಆಗಿದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಈ ಅಲಯನ್ಸ್ ಏನಿದೆ ಹೊಂದಾಣಿಕೆ ಮೊದಲೈನ್ಲೂ ನಾವು ಹೇಳಿದ್ದೇವೆ ಇದು ನ್ಯಾಚುರಲ್ ಅಲಯನ್ಸ್ ಅಂತ ಹೇಳಿ ಈ ಎರಡೂ ಪಕ್ಷಗಳ ಹೊಂದಾಣಿಕೆಯನ್ನು ಇಡೀ ರಾಜ್ಯದ ಜನತೆ ಒಪ್ಪಿದ್ದಾರೆ ಅದಕ್ಕೆ ನೀವುಗಳೇ ಕೆಲವು ಅನಾಲಿಸಿಸ್ ಏನು ಮಾಡ್ತಾ ಇದ್ದಿರಿ ಪ್ರಮುಖವಾಗಿ ರಾಜ್ಯದಲ್ಲಿರ್ತಕ್ಕಂಥ ಎರಡು ಮೇಲ್ವರ್ಗದ ಒಂದು ಕಮ್ಯುನಿಟಿಗಳೇನಿದೆ ಈ ಎರಡು ಕಮ್ಯುನಿಟಿಗಳು ದೊಡ್ಡ ಮಟ್ಟದಲ್ಲಿ ಈ ಒಂದು ಹೊಂದಾಣಿಕೆಯನ್ನು ಒಪ್ಪಿದ್ದಾರೆ ಅಂತಕ್ಕಂಥದ್ದನ್ನು ನೀವುಗಳೇ ಅನಲೈಸ್ ಮಾಡಿದ್ದೀರಿ ಕಳೆದ ಎರಡು ದಿನಗಳಿಂದ ಈ ಫಲಿತಾಂಶವನ್ನು ನೀವು ನೋಡಿದ್ರು ನಿಮ್ಮ ಅನಲೈಸ್ನಲ್ಲಿ ಯಾವುದೇ ರೀತಿ ತಪ್ಪುಗಳಿಲ್ಲ ನಿಮ್ಮ ವಿಶ್ಲೇಷಣೆಗಳಲ್ಲಿ ಇಲ್ಲಿ ಆದಿ ತಪ್ಪಿಲ್ಲ ಕಾಂಗ್ರೆಸ್ನ ಆ ಹಣದ ಹೊಳೆಯನ್ನು ಹರಿಸಿದ್ರು ಅದರಿಂದ ನಮಗೆ ಸ್ವಲ್ಪ ಪೆಟ್ಟಾಗಿದೆ ನಮ್ಮ ಅಭ್ಯರ್ಥಿಗಳು ಕಾಂಗ್ರೆಸ್ನ ಅಭ್ಯರ್ಥಿಗಳ ಮುಂದೆ ಹಣದಲ್ಲಿ ಕಾಂಪೀಟ್ ಮಾಡೋಕ್ಕಾಗಲಿಲ್ಲ ಅದರಿಂದ ನಾವು ಸ್ವಲ್ಪ ಸೋತಿದ್ದೇವೆ ಚುನಾವಣೆಯಲ್ಲಿ ಅದು ಇವತ್ತು ಸಹ ಇಪ್ಪತ್ತೈದು ಇಪ್ಪತ್ತಾರು ಸ್ಥಾನ ಗೆಲ್ತಕ್ಕಂಥ ಅವಕಾಶ ನಮಗಿತ್ತು ಹಣದ ಕೊರತೆಯಿಂದ ಇವತ್ತು ನಮಗೆ ಕೆಲವು ಕ್ಷೇತ್ರಗಳು ಇವತ್ತು ಹಿನ್ನಡೆ ಆಗಿರ್ತಕ್ಕಂಥ ಇಲ್ಲಿ ಒಂದು ಕಡೆ ಮಂಜುನಾಥ್ ಅವರ ವೈದ್ಯಕೀಯ ರಂಗದ ಸೇವೆ ಒಂದು ಭಾಗ ಅದರಿಂದಲೇ ನಾವು ಗೆದ್ದುಬಿಟ್ಟು ಅಂತಲೂ ಹೇಳೋಕ್ಕಾಗಲ್ಲ ಕಾರಣ ಅವರ ಸೇವೆ ಒಂದು ಭಾಗ ಅವರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇತ್ತು ಉತ್ತಮವಾದಂಥ ಅಭ್ಯರ್ಥಿ ಅಂತ ಹೇಳಿ ಜೊತೆಗೆ ಈ ಒಂದು ಬೆಂಗಳೂರು ಗ್ರಾಮಾಂತರ ಎರಡು ಸಾವಿರದ ಒಂಬತ್ತರಲ್ಲಿ ಡಿಲಿಮಿಟೇಷನ್ನಲ್ಲಿ ಕ್ಷೇತ್ರ ವಿಂಗಡಣೆ ಏನಾಯಿತು ನೀವು ಎರಡು ಸಾವಿರದ ಒಂಬತ್ತರಿಂದಲೂ ಚುನಾವಣೆ ಫಲಿತಾಂಶ ನೋಡಿ ಎರಡು ಬಾರಿ ಕಾಂಗ್ರೆಸ್ನ ಅಭ್ಯರ್ಥಿಲಿ ಗೆಲ್ಲಬೇಕಾದ್ರ ಕಾರಣ ಮೂರು ಪಕ್ಷಗಳು ಚುನಾವಣೆಯಲ್ಲಿ ಎದುರಿಸಿದ್ದವು ಎರಡು ಸಾವಿರದ ಹದಿನಾಲ್ಕು ಈ ಅಭ್ಯರ್ಥಿ ಗೆಲ್ಲಬೇಕಾದ್ರೆ ಮೂರು ಪಕ್ಷಗಳು ಅಭ್ಯರ್ಥಿ ಹಾಕಿದ್ವು ನಾವು ಒಂದು ಅಭ್ಯರ್ಥಿ ಹಾಕಿದ್ವು ಬಿ ಜೆ ಪಿ ಒಂದು ಅಭ್ಯರ್ಥಿ ಹಾಕಿದ್ವು ಆಗ ಅಭ್ಯರ್ಥಿ ಪಡೆದಂಥ ಮತ ಆ ಚು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿ ಜೆ ಪಿ ಜೆ ಡಿ ಎಸ್ನ ಮತ ಎಷ್ಟು ಬಂದಿದೆ ತೆಗೀರಿ ಪಟ್ಟಿ ಅವತ್ತು ಸಹ ಒಂದೂವರೆ ಎರಡು ಲಕ್ಷಿದ್ವು ಎರಡು ಪಕ್ಷಗಳ ಮತವನ್ನು ನಾವು ಕ್ರೋಢೀಕರಿಸಿದ್ದಾರೆ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ನ ಒಂದು ಅವರಿಗೆ ದೊರಕಿತು ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಬಿ ಜೆ ಪಿ ಅಭ್ಯರ್ಥಿ ಮತ ಕೇಳದೆ ಬರೀ ಅರ್ಜಿ ಹಾಕಿದ್ದಕ್ಕೇನೆ ಆಗ ಆರು ಲಕ್ಷ ಮತ ಕೊಟ್ಟಿದ್ದರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಮೊನ್ನೆ ಅಸೆಂಬ್ಲಿ ಚುನಾವಣೆ ಬಂದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು ಪಡೆದಂಥ ಮತ ಬಿ ಜೆ ಪಿಯವರು ಪಡೆದಂಥ ಮತವನ್ನು ನೀವು ಒಟ್ಟುಗೂಡಿಸಿದ್ರೆ ಎರಡು ಲಕ್ಷ ಡಿಫ್ರೆನ್ಸ್ ಇದೆ ಕಾಂಗ್ರೆಸ್ಗೂ ಎರಡೂ ಪಕ್ಷಗಳ ನಡುವೆ ಯಾವಾಗ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆ ಮಾಡೋದು ಅದು ನಮ್ಮ ಗೆಲುವಿಗೆ ಅತ್ಯಂತ ಸುಲಭವಾದಂಥ ಚುನಾವಣೆ ಆಯಿತು ಅವರು ಹಣ ಖರ್ಚು ಮಾಡಿದರು ಅವರ ಹಣ ಇಲ್ಲಿ ವಿಜಯಕ್ಕೆ ಫಲ ಕೊಡಲಿಲ್ಲ ಎರಡೂ ಪಕ್ಷಗಳ ಮತವನ್ನು ನಾವು ಗಮನಿಸಿದಾಗ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ಎರಡು ಲಕ್ಷ ಡಿಫ್ರೆನ್ಸ್ ಇದೆ ಇವತ್ತು ಅಭ್ಯರ್ಥಿ ಗೆಲ್ತಾ ಇರ್ತಕ್ಕಂಥದ್ದು ಸುಮಾರು ಎರಡು ಲಕ್ಷ ಮತದಲ್ಲೇ ಗೆಲ್ತಾ ಇದ್ದಾರೆ ಅವ್ರು ಹೇಳಿದ್ರಲ್ಲ ಜೆ ಡಿ ಎಸ್ನ ಪಕ್ಷ ಮುಳುಗಿಸಿತ್ತು ಆ ಸ್ಟ್ರಾಟಜಿ ಎಲ್ಲ ಮಟ್ಟಿಗೆ ಯಶಸ್ಸು ದೊರಕತು ಅಂತಕ್ಕಂಥದ್ದು ಚುನಾವಣೆ ನಡೀಬೇಕಾದ್ರೆ ಅವರಿಗೆ ಗೊತ್ತಾಗ ಅದರಿಂದಲೇ ಇವತ್ತು ರಾಜ್ಯದ ಒಂದು ಒಂದು ಒಂದೂವರೆ ತಿಂಗಳು ಏನೇನು ಆಟಗಳು ಆಡ್ಕೊಂಡು ಬಂದಿದ್ದಾರೆ ಆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆದಮೇಲೆ ಸ್ವಲ್ಪ ಅವರ ನಡವಳಿಕೆಗಳಲ್ಲಿ ಧೃತಿಗೆಟ್ಟದ್ದೇನಿದೆ ಮೈಸೂರು ನಮ್ಮ ಮೇಲೆ ನಾವು ಕುರಿಕುಳಿ ಅದಂಥದ್ದು ಶತ್ರು ಭೈರವ ಶತ್ರು ಭೈರವ ಯಾಗ ಮಾಡಿ ಕ್ವಾಣ ಕಟ್ ಮಾಡಿ ಕರಿ ಮ್ಯಾಕೆ ಕಟ್ ಮಾಡಿ ಚುನಾವಣೆಗೆ ಗೆದ್ದಿರೋದಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾರ್ಯಕರ್ತರು ಬಿಜೆಪಿ ಜೆಡಿಎಸ್ ನ ಕಾರ್ಯಕರ್ತರು ಮತ್ತು ಅದರ ಜೊತೆಗೆ ನರೇಂದ್ರ ಮೋದಿ ಅವರ ವರ್ಚಸ್ಸು ಮಂಜುನಾಥ್ ಅವರ ವೈದ್ಯಕೀಯ ರಂಗದ ಸೇವೆ ಇದು ಎಲ್ಲದರ ಹಿನ್ನೆಲೆಯಲ್ಲಿ ಗೆಲ್ತಾ ಇದ್ದೇವಲ್ಲಿ ಈಗ ಮುಖ್ಯಮಂತ್ರಿ ಕ್ಷೇತ್ರಗಳು ಸೋಲ್ತಾ ಇದ್ದಾರೆ ಹೋಮ್ ಮಿನಿಸ್ಟ್ರ್ ಕ್ಷೇತ್ರದಲ್ಲೂ ಸೋಲ್ತಾ ಇದ್ದಾರೆ ದೊಡ್ಡ ದೊಡ್ಡವರು ಯಾರಿದ್ದಾರೆ ಆಮೇಲೆ ಹದಿಮೂರು ಜನ ಹನ್ನೆರಡು ಜನ ಹದಿಮೂರು ಜನ ಮನುಷ್ಯಗಳನ್ನ ನಿಲ್ಲಿಸ್ಕೊಂಡ್ರಲ್ಲ ಅದರಲ್ಲಿ ಬಹುಶಃ ಇದೆಲ್ಲ ಬೀದರ್ ಒಂದು ಗೆದ್ದಿರಬೇಕು ಅಲ್ಲೆಲ್ಲೋ ಒಂದು ಗೆದ್ದಿರಬೇಕು ಚಿಕ್ಕೋಡಿ ಚಿಕ್ಕೋಡಿ ಬೆಳಗಾವಿ ಅಲ್ಲಿಂದ ದಾವಣಗೆರೆ ದಾವಣ ಅದರಿಂದ ಇಲ್ಲಿ ಯಾವ ಮುಖ್ಯಮಂತ್ರಿಗಳ ಕ್ಷೇತ್ರ ಉಪಮುಖ್ಯಮಂತ್ರಿಗಳ ಕ್ಷೇತ್ರ ಇಪ್ಪತ್ತು ಸ್ಥಾನಕ್ಕಿದ್ದಾಗ ಏಳ್ತೀವಿ ಮಂಡ್ಯದಲ್ಲಿ ಕುಮಾರಸ್ವಾಮಿಯ ಸೋಲು ಸೂರ್ಯಚಂದ್ರವು ಹುಟ್ಟದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಸೋಲಗೂ ಅಷ್ಟೇ ಸತ್ಯ ಅಂತ ನೂರು ಬಾರಿ ಹೇಳಿದರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸೂರ್ಯ ಎಲ್ಲ ಉಂಟು ಇನ್ನೆಲ್ಲಿ ಸೂರ್ಯ ಯಾವಾಗ ಮುಳುಗ್ತಾನೆ ಗೊತ್ತಿಲ್ಲ ಈಗ ಹುಟ್ಟಾನೆ ಇಲ್ಲೋ ಗೊತ್ತಿಲ್ಲ ಈಗ ಮುಖ್ಯಮಂತ್ರಿಗಳ ಪ್ರಕಾರ ಅದರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿರ್ಲಿಲ್ಲ ಅದು ಗೊತ್ತಿತ್ತು ಅದರಲ್ಲ ಕೆಲವು ನಾನು ಕೆಲವು ವಿಷಯಗಳನ್ನು ಓಪನ್ ಆಗಿ ಚರ್ಚೆ ಮಾಡೋಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಅಲ್ಲೇನು ಸೋತಿದ್ದೇವೆ ಸರ್ಪಡಿಸೋಕ್ಕೆ ಪ್ರಯತ್ನ ಪಡ್ತೀನಿ ನಾನು ಅವೆಲ್ಲ ನಿರೀಕ್ಷೆ ಇಟ್ಕೊಂಡಿಲ್ಲ ಬರ್ದ ನನಗೆ ಬೇಕಾಗಿರೋದು ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳು ದೊರಕಬೇಕು ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ನಮ್ಮ ಪ್ರಧಾನಮಂತ್ರಿಗಳಿರ್ಬೋದು ಮಂತ್ರಿಗಳನ್ನು ಮನವೊಲಿಸಿ ನಮ್ಮ ರಾಜ್ಯಕ್ಕೆ ಆದ ಆಗಬೇಕಂತ ಕೆಲಸಗಳು ನನಗಾಗಬೇಕು ಅದು ನನ್ನ